Good for digestion, body heat ಆಗಿದ್ರೆ, ಆಮೇಲಿಂದ ಗುಡ್ ಫಾರ್ ಮೆನ್.
ಒಂದು ಮೆಮೊರಿ ಕಾರ್ಡ್ ತಗೋಬ ಅಂದರೆ ಅದರಲ್ಲೂ ಫ್ರಾಡ್ ಮಾಡಿಸ್ಕೊಂಬಂದ್ಬಿಟ್ಟು ಎರಡೆರಡು ಕೆಲಸ ನಂಗೀಗ. ನಾನು ಅಲ್ಲೇ ಕಣ್ಮುಂದೆ ನಂಬಿ ಇಸ್ಕೊಬಿಟ್ಟು ತಗೊಂಡಿರೋ ಮೆಮೊರಿ ಕಾರ್ಡು ಮತ್ತು ಶೂಸ್ ಎರಡೂ ಮೋಸ ಮಾಡಿ ಕಳ್ಸೋರು ನಮ್ಮಿಬ್ರಿಗೆ. ಇವಾಗ ಮತ್ತೆ ಹೋಗಿ ಎಕ್ಸ್ಚೇಂಜ್ ಮಾಡೋಕೆ ಹೋಗ್ತಾ ಇದ್ವಿ.
ರವಿಚಂದ್ರನ್ನೇ ಸೈಡ್ಗೆ ಹಾಕ್ಬಿಟ್ಟವ್ರೆ ಪೋಸ್ಟ್ರಲ್ಲಿ.
ಅದನ್ನ ನೋಡ್ಬಿಟ್ಟು ಹೇಳಿದ್ದು.
ಹಾಂ, ಒಬ್ಬ ಹುಡುಗ ಡೆಬ್ಯೂ ಮಾಡ್ತವನೆ, ಅದಕ್ಕೆ ಒಳ್ಳೆ ಎಂಟ್ರಿ. ರವಿಚಂದ್ರನ್ ಪಾಪ ಸೈಡ್ಗೆ ಹಾಕೋರೆ ಪೋಸ್ಟ್ರಲ್ಲಿ. ಎಂಥ ಹೀರೋ. ಟೈಮು ಟೈಮು ಟೈಮು, ಯಾರಪ್ಪನ ಸತ್ತಲ್ಲ. ಇಲ್ಲೇ ತಾನೇ ಅಂಗಡಿ, ಇಲ್ಲೇ ತಾನೇ ಎಲ್ಲೋ ಹೋಗಿದ್ ನೀನು? ಅಬ್ಬಾ, ಇಷ್ಟೊತ್ತವರೆಗೂ ವಾದ ಮಾಡಿ ಇಸ್ಕೊಳ್ಳೋ ಪರಿಸ್ಥಿತಿಗೆ ಬಂತು ಆ ಮೆಮೊರಿ ಕಾರ್ಡ್ನ. ಇವಾಗ ಅವ್ರ ಹತ್ರ ಮೆಮೊರಿ ಕಾರ್ಡ್ ತೊಗೊಂಡಿರೋದು ನಾವು ಲೆಕ್ಕಕ್ಕಿಲ್ಲ ಅಂತೆ. ನಾವು ಸರ್ವಿಸ್ ಸೆಂಟ್ರಿಗೆ ಹೋಗಿ ಎಕ್ಸ್ಚೇಂಜ್ ಮಾಡಿಸ್ಬೇಕಂತೆ. 24 ಅವರ್ಸ್ ಕೂಡ ಆಗಿಲ್ಲ ನಾನು ಮೆಮೊರಿ ಕಾರ್ಡ್ ತೊಗೊಂಡು. ದೊಡ್ಡ ಕಿರಿಕಿ SP ರೋಡಲ್ಲಿ ಯಾವಾಗಲೂ ಇವೆಲ್ಲ. ಹುಷಾರಾಗಿರಬೇಕು. ಬಿಲ್ಲಿಲ್ಲ ಅಂದರೆ ಅಷ್ಟೇ, ಯಾವುದೇ ಕಾರಣಕ್ಕೂ ಕೊಡಲ್ಲ. ಎನಿವೇಸ್, ಕೊನೆಗೆ ಅವನು ಕೊಟ್ಟಿದ್ದು.
ಎಷ್ಟು ಬಂದು ಜಗಳ ಮಾಡಿದ್ರೆ ಕೊಡ್ತಾ ಇರ್ಲಿಲ್ಲ ಯಾರು.
ಓಹ್, ನೀನು ಬಂದು ಜಗಳ ಮಾಡ್ಬಿಟ್ಟೆ.
ನಾನ್ ತಾನೇ ಜಗಳ ಮಾಡಿದ್ದ.
ಅವನಿಗೆ ಅಲ್ಲಿ ಹಿಂಸೆ ಆಗೋಯ್ತು, ಅವನು ಕೊಡ್ತಾ ಇಲ್ಲ ವಾಪಸ್ಸು.
ಎತ್ಕೊಬಿಡ್ತಿದ್ದೆ ನಾನು ಅನ್ಕೋತಿದ್ದೆ ಎತ್ಕೊಬಿಡೋಣ ಅಂತ.
ಸರ್ವಿಸ್ ಸೆಂಟ್ರನ್ನು ಮುಚ್ಬಿಟ್ಟವ್ರಂತ ಇವತ್ತು. ಮುಕ್ಕಾಲು ಅವರ್ ಮಾಡ್ದ. SP ರೋಡಲ್ಲಿ ಯಾವಾಗಲೂ ಹುಷಾರಾಗಿರ್ಬೇಕು. ಅದು ಇನ್ನೊಂದು ಮೆಮೊರಿ ಕಾರ್ಡ್ ಇಲ್ಲ ಇಲ್ಲ ಹೇಳಿ, ಹಳೆ ಮೆಮೊರಿ ಕಾರ್ಡ್ ಬಿಟ್ಟೆ, ಕರ್ಮ ಕಾಂಡಗುರು. ಇಲ್ಲಿ ಮೆಮೊರಿ ಕಾರ್ಡ್ ಬಿಟ್ಟೆ ಬರ್ತದೆ. Thank you. ಈಗ ಈ ಮೆಮೊರಿ ಕಾರ್ಡ್ ಹಾಕಾದ್ಮೇಲೆ ಕ್ವಾಲಿಟಿನೇ ಬೇರೆ ಥರ ಆಗಿರುತ್ತೆ.
ಅದಕ್ಕೆ ಬೇರೆ ಇನ್ನೊಂದ್ಸರಿ ಬಂದು ಜಗಳ ಮಾಡ್ಬೇಕಲ್ಲಪ್ಪ ಯಶು ಅನ್ಕೊಂಡೆ.
ಓಹ್,
ನಾನೇನಿಲ್ಲ, ಎತ್ಕೊಬಿಡ್ತಿದ್ದೆ ಅಲ್ಲಿರೋದ್ನ.
ಎತ್ಕೊ ಓಡೋಗ್ಬಿಡ್ತಿದ್ದಾ?
ಹ್ಞೂ, ನಿಜ, ಅದೇ ಅನ್ಕೋತಾ ಇದೆ. ಹೆಂಗೂ ನೀನ್ ಇದ್ದಲ್ಲ, ಎತ್ಕೊಂಡು ಓಡೋಗ್ಬಿಡೋಣ.
ಓ, ಹಣ ಬಂದ, ಹಣ ಬಂದ, ಹಣ ಬಂದ. ಡಾಕ್ಟರ್ ಫಯಾಜ್, ಅದಂಗೆ ಮಚ್ಚಿ ಇವಾಗ ಬಂದೆ, ನೀನು ಬಂದ್ಬಿಟ್ಟೆ. ಎಷ್ಟೊತ್ತಾಯ್ತು ಬಂದು? ಅವ್ನಿಗೆ ಹೋಗಿ ಹೇಳು ಫಿಶ್ ನೋಡ್ಕೊಂಡು ಹೋಗೋದಾಯ್ತು ಅಂತ. ತವಾ ಫ್ರೈ ಮಾಡ್ತೀರಾ ಸಾಂಬಾರು ಮಾಡ್ತೀರಾ ಅಂತ. ಫಿಶ್ ನೋಡ್ಕೊಂಡು ಹೋಗ್ಬೇಕು ಅಂತ ಎಷ್ಟೋ ಅಂದ್ಲಲ್ಲ ನಿಂಗೆ. ಫಯಾಜ್ಗೆ ಹೇಳ್ತಾ ಇದೀಯ, ಅವನು ತವಾ ಫ್ರೈ ಮಾಡ್ತೀರಾ ಸಾಂಬಾರು ಮಾಡ್ತೀರಾ?
ನಾನು ನಿನ್ ಅವಾಗಲೇ ಮತ್ತೆ ಬೆಳಗ್ಗೆ ಹೇಳಿದ್ದು, ನೀನು ಇದಕ್ಕೆ ಹೇಳಿದ್ದು ಅಕ್ವೇರಿಯಂ.
ಅಕ್ವೇರಿಯಂಗೆ.
ನಾನು ಮಾರ್ಕ್ ಎಂತ ಮೀನ್ ಸಿಗ್ತದಲ್ಲ ಅಂತ. ಇಸ್ಕಾನ್ ಹತ್ರ ಯಾವ ಮಾರ್ಕೆಟು ಅಂತ.
ನೀನ್ ಎಲ್ಲಾದ್ರೂ ಮೈಕ್ರೋ ಗ್ರೀನ್ ಅಕ್ವೇರಿಯಂ ಶಾಪ್ ನೋಡಿದ್ಯಾ? ಆರ್ಟಿಫಿಷಿಯಲ್ ಗಿಡ ಬೆಳ್ಸೋದೆಲ್ಲ.
ಏ ಅವನಿಗೆ ಅವೆಲ್ಲ ಕ್ಲೂನೇ ಇಲ್ಲ. ಅವ್ರ ಮನೇಲಿ ಅಕ್ವೇರಿಯಂ ಇದ್ರೆ ಅದೆಲ್ಲ ಫಿಶ್ ತೆಗೆದ್ಬಿಟ್ಟು ವಾಚ್ ಹಾಕಿ ಇಟ್ಟಿರ್ತಾನ.
ಇಬ್ರು ಎರಡು ಸ್ಟೆಪ್ ಹಿಂದೆ ಹೋಗ್ಬಿಟ್ಟು.
ಯಶದ್ ಇದೆ ತಮ್ಮನೇಲಿ ಇವತ್ತು. 2 ಪ್ಲೇಟ್ ಮಸಾಲೆ ಪೂರಿ, 1 ಪ್ಲೇಟ್ ದಹಿ ಪೂರಿ, 1 ಪ್ಲೇಟ್ ಪಾನಿಪುರಿ, 1 ಪ್ಲೇಟ್ ಬೇಲ್ಪುರಿ, 3 ಜನ ತಿನ್ನೋ ಐಟಮ. ಅದ್ರ ಜೊತೆ ಐಸ್ ಕ್ರೀಮ್. ಇವನು ನೋಡಿ ಯಾವನ್ ಏನಾರು ಹೇಳ್ಕೊಳ್ಳಿ ಅಂತ. ಅದ್ರ ಜೊತೆ 2 ಐಸ್ ಕ್ರೀಮ್ ಕೂಪನ್ ಬೇರೆ ರೆಡಿ ಬ್ಯಾಗಲ್ಲಿ. ಅದು ಸ್ವೀಟ್ ಡಬ್ಬನ್ ಒಳ್ಳೆ ಸಾಸ್ ಡಬ್ಬ ಥರ ಇಟ್ಟವ್ರು ಇವರು. ಇವನು ಹಾಕೊಂಡು ಹಾಕೊಂಡ ಪಾನಿ ಕುಡಿತಾ ಬಿದ್ದವ್ರು. ಕೂಪನ್ ಕೊಡು,
ಯಾವ ಫ್ಲೇವರ್ ಇದೆ?
ಚಾಕ್ಲೇಟ್ ವೆನಿಲಾ ಇದೆ, ಮಿಕ್ಸ್ ಇದೆ.
ಮಿಕ್ಸ್ ಕೊಡೋಣ ಒಂದು. ನಿಂಗೆ ಒಂದು ವೆನಿಲಾ, ಒಂದು mix.
ಒಂದು ವೆನಿಲಾ.
ಏನಿದೆ?
Chocolate vanilla mix,
vanilla ಒಂದು
mix ಒಂದು. ವಿಡಿಯೋ ತೆಗೆದ್ರೆ ಜಾಸ್ತಿ ಆಗ್ತೀರಾ ಇಲ್ವಾ? ವಿಡಿಯೋ ತೆಗೆದ್ರೆ ಜಾಸ್ತಿ ಏನಾರು ಆಗ್ತೀರಾ?
ಏನಿಲ್ಲ,
ನಿಮ್ನು ಹಾಕ್ತೀನಿ ನಾನು.
ಬೇಡ ಬಿಡಿ, ಹೊಸ್ದಾಗಿ ಏನು ಬರ್ತಾ ಇಲ್ಲ.
ಕರ್ನಾಟಕ ಬೇಲ್ ಹೌಸ್. ಏನ್ ಒಳ್ಳೆ ಟೈರ್ನ ನೆಲಕ್ಕುಸ್ದಂಗ್ ಉಸ್ತಾವ್ರೆ. ಆ ಅಂಕಲೇ ಮಜಾ. ಬೇಲ್ಪುರಿನ ಬ್ಯಾಸ್ಕೆಟ್ ಬಾಲ್ನ ಬ್ಯಾಸ್ಕೆಟ್ ಒಳಗೆ ಹಾಕ್ತಂಗ್ ಗುಲ್ಮ್ ಗುಲ್ಮ್ ಗುಲ್ಮ್
ವಿಡಿಯೋ ಹಾಕು ಮಾಡ್ತಾರೆ, ನಾನು ಎತ್ಕೊಂಬಂದು ಹೊಡಿತಾರೆ.
ಗುಳುಂ ಗುಳುಂ. ಅಂಕಲ್ ಟೇಸ್ಟ್ ನೋಡಿ, ಒಂದ್ ನಿಮಿಷ ಟೇಸ್ಟ್ ಇಲ್ಲ, ಗುಳುಂ ಗುಳುಂ. ಇದೇ ಹಾಕೋದು ಇವತ್ತು ನನ್ನ ತಮ್ಮನೇಲು. ನೋನು ಅಂತ ಇದೆಯಾ?
ಬಜೆಟ್ ಬಜೆಟ್
ಮಳೆ ಬರ್ತಾ ಇದೆ.
ಹಾ,
ಏ ಆಗಲ್ಲಪ್ಪ, ಸಿಕ್ಕಾಪಟ್ಟೆ ನೆಂದೈತಿ. ಇಲ್ಲಿಂದ ಇಲ್ಲಿಗೆ ನೆಂದೋದು ಫುಲ್ಲು. ಏನ್ ಇವತ್ತು ಇನ್ನೂ 9 ಗಂಟೆ ಆದ್ರೂ ಇದ್ದೀರಾ? ಹಾ, ನಾನು ವಿಡಿಯೋಲಿ ಆಯೋನಿ ಒಂದೇ ಒಂದು ಬರ್ಫಿ ಫುಲ್ ಡಬ್ಬ ಒಬ್ಬೊಬ್ಬನೇ ಮುಗಿಸ್ತಾನೆ. ನೀಟಾಗಲ್ವ ಇದು? ಏನಾಗಲ್ಲ ಅಲ್ಲ? ಸಕ್ಕದ.
ಕ್ಲೈಮೇಟ್ ಏನಾಗಲ್ಲ ಸರ್.
ಹಾಂ, mosambi juice to end the day with. ಇವತ್ತಿನ ದಿನ ನಾ ಮೂಸಂಬಿ ಜ್ಯೂಸಲ್ಲಿ ಮುಗಿಸೋದು.